ಸಿನಿಮಾ ಮಾಡಿಲ್ಲ ಅಂತ ಮಾಡಲ್ಲ ಅಂತ ನಾನು ಕ್ಲಿಯರಾಗಿ ಅನೌನ್ಸ್ ಮಾಡಿದ್ದೀನಿ. ಮತ್ತು ಅದಕ್ಕೆ ನಾನು ಸ್ಟ್ಯಾಂಡಾಗಿ ಈಗಲೂ ನಾನು ನಿಲ್ತೀನಿ. ಯಾರು ಸಿನಿಮಾನ ತುಂಬ ಪ್ರೀತಿಸ್ತಾನೋ ಅವನೇ ಇದನ್ನು ಹೇಳೋದಕ್ಕಾಗತ್ತೆ. ಹೀಗಾಗಿ ಇಲ್ಲಿ ಏನಾಗ್ತಿದೆ, ಸೇವ್ ಪ್ರೊಡ್ಯೂಸರ್ ಸೇವ್ ಪ್ರೊಡ್ಯೂಸರ್ ಅನ್ನೋ ಪಾಯಿಂಟೇ ನನಗೆ ಈಗಲೂ ನಾನು ಟ್ರಿಗರ್ ಆಗ್ತದೆ ಸರ್. ನನಗೆ ಸಿನಿಮಾ ರಿಲೀಸ್ ಆದಮೇಲೆ, ವಿದ್ಯಾರ್ಥಿ ವಿದ್ಯಾರ್ಥಿ ರಿಲೀಸ್ ಆದಮೇಲೆ ನಾವು ಅವಕಾಶಗಳು ಬಂದಿದೆ ಸರ್, ನನಗೆ ಫೋನ್ಸ್ಗಳು ಬಂದಿದೆ ಸರ್. ಕಂಗ್ರ್ಯಾಚುಲೇಷನ್ ಅಂತ ಫೋನ್ ಮಾಡಿದರೆ, ಟೆಕ್ಸ್ಟ್ ಮಾಡಿರೋ ಎಸ್ ಎಮ್ ಎಸ್ಗಳಿದೆ, ಕಂಗ್ರ್ಯಾಚುಲೇಷನ್ ಗುಡ್ ಲಕ್ ಅಂತ, ನೀನು ಗೆದ್ದುಬಿಟ್ಟಿದ್ಯಾ. ಆದರೆ ನಾನು ಗೆದ್ದಿದ್ದೀನಿ, ಆದರೆ ಯಾವುದರಲ್ಲಿ? ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಸಿನಿಮಾ ಜೀವಂತವಾಗಿದೆ, ಇವತ್ತಿಗೂ ಆಡಿಯನ್ಸ್ ಬರ್ತಿದ್ದಾರೆ. ಆದರೆ ಇಲ್ಲಿ ಬ್ರೀತಿಂಗ್ ಆಡಿಯನ್ಸ್ ಅಂತ ಹೇಳ್ತೀನಿ ನಿಮಗೆ. ಒಂದು ಸಿನಿಮಾ ಸೂಪರ್ ಸಕ್ಸಸ್ಸಿಗೂ ಸಕ್ಸಸ್ಸಿಗೂ ಬ್ರೀತಿಂಗಿಗೂ ಡಿಫ್ರೆನ್ಸ್ ಇದೆ. ಬ್ರೀತಿಂಗ್ ಸಿನಿಮಾಗೆ ಯಾವ್ಯಾವ ಸಿನಿಮಾಗೆ ಬರ್ತಾರೆ, ಅದು ಕಂಟೆಂಟ್ ತುಂಬ ಅದ್ಭುತವಾಗಿದ್ರು, ತುಂಬ ಚೆನ್ನಾಗಿ ಡೈರೆಕ್ಟ್ರು ಮೇಕಿಂಗ್ ಮಾಡಿದ್ದು, ತುಂಬ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದ್ರು, ಅದು ನಂಬರ್ಸಲ್ಲಿ ನಿರ್ಮಾಪಕರಿಗೆ ಬರಲ್ಲ ಸರ್. ಜಾಸ್ತಿ ಸಿನಿಮಾ ರಿಲೀಸ್ ಆದಷ್ಟು ಆಡಿಯನ್ಸ್ ಹಂಚಿ ಹೋಗ್ತಾರೆ, ಮತ್ತು ಮೀಡಿಯಾದಲ್ಲಿ ಮಾಡೋ ಪಬ್ಲಿಸಿಟಿನೂ ಹಂಚಿ ಹೋಗುತ್ತೆ, ಓವರ್ ಟ್ರಾಫಿಕಿಂಗ್ ಆಗುತ್ತೆ ಸರ್. ಈಗ ಹತ್ತು ಗಾಡಿ ಹೋಗೋ ಜಾಗದಲ್ಲಿ ನಲವತ್ತು ಗಾಡಿ ಬೆಂಗಳೂರಲ್ಲಿ ಹೋಗ್ತಿದ್ದೀರಾ ಸರ್, ಹಿಂಗೆ ಸಿನಿಮಾದಲ್ಲೂ ಆಗ್ತಿದೆ ಸರ್. ಸರ್ ನನಗೆ ನೂರ ಎಂಬತ್ತು ಸ್ಕ್ರೀನಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ವಿ, ಎಂಬತ್ತು ಥಿಯೇಟ್ರ್ ರಿಲೀಸ್ ಮಾಡಿದ್ದೀನಿ ಸರ್. ನನ್ನ ಆಫೀಸಲ್ಲಿ ಸಿನಿಮಾ ಬಂದು ನನಗೆ ನೂರು ಸಿನಿಮಾ ನೂರು ಥಿಯೇಟ್ರಿಗೆ ಮಾಡೋವಷ್ಟು ಕೆಪಾಸಿಟಿ ಮಾತ್ರನೇ ಇದ್ದಿದ್ದು, ಎಂಬತ್ತು ಥಿಯೇಟ್ರ್ ಜಾಸ್ತಿ ಆಯಿತು. ಅವರೇ ಈ ಸಿನಿಮಾ ಹೋಗುತ್ತೆ ಈ ಸಿನಿಮಾ ಹೋಗುತ್ತೆ ಅಂತ ಬಂದು ಬಂದು ತೊಗೊಂಡು ಹೋದರು. ಅಂದರೆ ನಂತರನೇ ಅವ್ರಿಗೂ ಕಾನ್ಫಿಡೆಂಟ್ ಇತ್ತು ಸರ್. ನನ್ನ ಆ್ಯಕ್ಚುಲಿ ನಾನು ಆರು ಗಂಟೆ ಮೇಲೆ ನನಗೆ ಯಾರಿಗೂ ಸಿಗಲ್ಲ, ನಾನು ಯಾರಿಗೂ ಮೀಟ್ ಮಾಡಲ್ಲ ಸರ್. I don't drink, ನನ್ನ ಸಿಗರೇಟ್ ಚಟ ಇಲ್ಲ ನನಗೆ. I am a purely family man.
Arun ನಮಸ್ತೆ.
ಸರ್ ನಮಸ್ತೆ ಸರ್.
ಒಂದು ವಾರ ಆಯಿತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಬಿಡುಗಡೆಯಾಗಿ
ಎಸ್ ಸರ್, ಇನ್ನು ನಿಮ್ಮ ಮುಂದೆ ನಿಮ್ಮ ಮುಂದೆ ನಾನು ಇನ್ನೂ ವಿದ್ಯಾರ್ಥಿಯಾಗಿ ಕೂತಿದ್ದೀನಿ.
ಅಲ್ವಾ?
ಹೌದು,
ಬಹುಶಃ ನಾನು ಶಿಕ್ಷಕನಾಗದೇ ಇದ್ದರೂ ಕೂಡ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯನ್ನು, ವಿದ್ಯಾರ್ಥಿ ಹೇಗಾದಿಯಪ್ಪ, ಯಾಕಾದೆ, ಹೇಗೆ ನಿನ್ನ ವಿದ್ಯಾರ್ಥಿ ಜೀವನ ಹೇಗಿದೆ ಅಂತ ಕೇಳಿಸಿಕೊಳ್ಳುವ ವಿನಯವಂತ ಒಬ್ಬ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇದೆ.
ಇಲ್ಲ ನೀವು ಪ್ರಿನ್ಸಿಪಲ್ ಆ ವಿಚಾರದಲ್ಲಿ.
ಅಲ್ಲ, ನನ್ನ ಪ್ರಶ್ನೆ ಎಲ್ಲಿಂದ ಆರಂಭ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನೀವು ಘೋಷಿಸಿದಿರಿ, ನಾನು ಇನ್ನು ಮುಂದೆ ಸಿನಿಮಾ ಮಾಡೋದಿಲ್ಲ, ಸಿನಿಮಾವೇ ನನ್ನ ಉಸಿರು ಬದುಕು, ಅದೇ ನನ್ನ ದಿನಚರಿ ಅನ್ನುವ ರೀತಿಯಲ್ಲಿ ನೀವು ನಡ್ಕೊಂಡು ಬಂದವರು. ಮತ್ತು ನನ್ನ ನಿಮ್ಮ ಸಂಬಂಧ ಭಾಳ ಒಂದು ಸುದೀರ್ಘವಾದಂಥ ಹಿನ್ನೆಲೆ ಇದೆ ಅದಕ್ಕೆ. ನನ್ನ ವೃತ್ತಿಯ ಒಂದು ಪರಿವರ್ತನಾಶೀಲತೆಯ ಸಂದರ್ಭ ಮತ್ತು ಸಂಕ್ರಮಣ ಸ್ಥಿತಿ ಬಂದಾಗ ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ನನ್ನನ್ನು ತಗೊಂಡೋಗಿ ಲೈಫ್ ತ್ರೀ ಸಿಕ್ಸ್ಟಿಯ ಕಟ್ಟದಂಥ ಹುಡುಗರಿಗೆ ಪರಿಚಯಿಸಿದ್ದು, ಅದನ್ನು ನಾನು ಯಾವತ್ತೂ ಮರೆಯುವುದಿಲ್ಲ.
Thank you sir.
ಬಹುಶಃ ಆ ಪ್ರೀತಿ ವಿಶ್ವಾಸದಿಂದಲೇ ನಾನು ಅತ್ಯಂತ ಮುತುವರ್ಜಿ ವಹಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನನ್ನ ಮಿತಿಯಲ್ಲಿ ನಾನೇನು ಮಾಡ್ಬೋದೋ ಅದನ್ನು ಮಾಡಿದ್ದೆ. ನನಗೆ ಆ ಬಗ್ಗೆ ಸಮಾಧಾನ ಇದೆ, ಸಾರ್ಥಕತೆ ಇದೆ.
ನಿಮ್ಮ ಸಿನಿಮಾ ಮತ್ತು ನಿಮ್ಮ ಸಿನಿಮಾದ ಕಟ್ಟಿದ ರೀತಿ, ಆ ಸಿನಿಮಾವನ್ನು ಆಯ್ಕೆ ಮಾಡಿಕೊಂಡು ಆ ಕಥನಗಾರಿಕೆ ಈ ವಾಸ್ತವಕ್ಕೆ, ಈ ಕಾಂಟೆಂಪ್ರರಿ ಜಗತ್ತಿಗೆ ಯಾವ ರೀತಿ ಬೇಕು ಆ ರೀತಿಯ ಒಂದು ಉಮೇದಿನಲ್ಲಿ ಅದನ್ನು ಕಟ್ಟಿದ್ದನ್ನು ನಾನು ಕ ನೋಡಿದವನು.
Your attention please. Welcome to S K.
Boss, ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ಈಗ ಸಿನಿಮಾದ ಬಗ್ಗೆ ಮಾತಾಡೋದಕ್ಕಿಂತ ಸಿನಿಮಾದ ವ್ಯವಹಾರದ ಬಗ್ಗೆ ಮತ್ತು ಸಿನಿಮಾದ ಸೋಲಿನ ಬಗ್ಗೆ, ಅಥವಾ ಸಿನಿಮಾ ಒಂದು ಕೃತಿಯಾಗಿ ಸೋತಿದೆಯೋ ಅಥವಾ ಜನ ಅದನ್ನು ನೋಡುವ ದೃಷ್ಟಿಯಲ್ಲಿ ಸೋತಿದೆಯೋ ಅಥವಾ ಜನ ಬರದಿಂದ ಅದು ಸೋತಿದೆಯೋ, ಇವೆಲ್ಲವನ್ನು ಮಾತಾಡುವ ಹೊತ್ತು ಇದು ಅಂತ ಭಾವಿಸಿದ್ದೇನೆ ನಾನು. ಸೊ ಪಿ ವಿ ಆರಿಗೆ ಇವತ್ತು ನಿಮ್ಮನ್ನು ಮಾತಾಡುವ ಮೊದಲು ನಾನು ಬೆಳಗ್ಗೆ ಚೆಕ್ ಮಾಡಿದಾಗ ಅಲ್ಲಿ ತುಂಬ ನಿರಾಶಾದಾಯಕವಾದಂಥ ಪ್ರತಿಕ್ರಿಯೆ ಇತ್ತು. ಯಾವುದೇ ರೀತಿಯ ಒಂದು ಟಿಕೆಟ್ ಬುಕ್ ಆದಂಥ ಸಂದರ್ಭ ಇರಲಿಲ್ಲ. ಅದು ಕೇವಲ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದ ಸಮಸ್ಯೆ ಅಲ್ಲ, ಇದು ಈ ಹೊತ್ತಿನ ಸಮಸ್ಯೆ, ಈ ಹೊತ್ತಿನ ಚಿತ್ರರಂಗದ ಸಮಸ್ಯೆ, ಈ ಹೊತ್ತಿನ ಚಿತ್ರಗಳ ಸಮಸ್ಯೆ. ಮಾತೆತ್ತಿದರೆ ಕಾಂಟೆಂಟು ಅಂತೇವೆ ನಾವು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತೇವೆ, ಮಂಜು ಮೇಲ್ ಬಾಯ್ಸ್ ಸಿನಿಮಾದಂಥ ಉದಾಹರಣೆ ಕೊಡ್ತೇವೆ. ಆದರೆ ಕನ್ನಡಕ್ಕೊಂದು ವಾತಾವರಣ ಬೇರೆ ಇದೆ, ಮಲಯಾಳಂಗೊಂದು ವಾತಾವರಣ ಬೇರೆ ಇದೆ, ತಮಿಳಿಗೊಂದು ವಾತಾವರಣ ಬೇರೆ ಇದೆ, ಹಿಂದಿಗೊಂದು ವಾತಾವರಣ ಬೇರೆ ಇದೆ, ತೆಲುಗಿಗೊಂದು ವಾತಾವರಣ ಬೇರೆ ಇದೆ, ಅದರ ಮಧ್ಯೆ ಆಂಗ್ಲ ಚಿತ್ರದ ವಾತಾವರಣವೂ ಬೇರೆ ಇದೆ. ಇದನ್ನು ಬಹುಶಃ ನಾವು ಅದು ಅರ್ಥ ಮಾಡ್ಕೋಬೇಕು ಅಂತ ಅನಿಸ್ತದೆ. ಇವೆಲ್ಲ ನನ್ನ ಒಬ್ಬ ಪತ್ರಕರ್ತನಾಗಿ ನನ್ನ ಒಂದು ನೋಟ, ನನ್ನ ಹೊಳಹು, ಇವೆಲ್ಲವೂ ಸತ್ಯ. ಆದರೆ ಇಡೀ ಮುಳುಗಿದವನಿಗೆ ಚಳಿ ಹಂಗೇನು ಅನ್ನುವ ಅರ್ಥದಲ್ಲಿ ನೀವು ಈಗ ಮುಳುಗಿ ಎದ್ದು ಬಂದಿದ್ದೀರಿ.
Yes sir,
ಆ ಆಧಾರದಲ್ಲಿ ನಾನಿನ್ನೂ ಸಿನಿಮಾ ಮಾಡೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ನೀವು ನೊಂದಿದ್ದೀರಿ ಅಂತ ನಾನು ಅಂದ್ಕೊಳ್ತೇನೆ.
yes sir.
ಏನಾಯಿತು?
ಸರ್ ಆ್ಯಕ್ಚುಲಿ ಸಿನಿಮಾ ಮಾಡಿಲ್ಲ ಅಂತ ಮಾಡಲ್ಲ ಅಂತ ನಾನು ಕ್ಲಿಯರಾಗಿ ಅನೌನ್ಸ್ ಮಾಡಿದ್ದೀನಿ, ಮತ್ತು ಅದಕ್ಕೆ ನಾನು ಸ್ಟ್ಯಾಂಡಾಗಿ ಈಗಲೂ ನಾನು ನಿಲ್ತೀನಿ. ಯಾರು ಸಿನಿಮಾನ ತುಂಬ ಪ್ರೀತಿಸ್ತಾನೋ ಅವನೇ ಇದನ್ನು ಹೇಳೋದಕ್ಕಾಗತ್ತೆ. ಈ ಒಂದು ಸ್ಟೇಟ್ಮೆಂಟಿಂದ ನನಗೆ ತುಂಬ ಡ್ಯಾಮೇಜಸ್ ಆಗುತ್ತೆ. ನಾನು ಸಿನಿಮಾ ಮಾಡಲ್ಲ ಅಂದರೆ ನನಗೆ ನೆಕ್ಸ್ಟ್ ಯಾರೂ ಪ್ರೊಡ್ಯೂಸರ್ ಬರಲ್ಲ, ಅಥವಾ ನನ್ನನ್ನು ನನ್ನ ಬೌಂಡ್ರಿನ ನಾನೇ ಹಾಕ್ಕೊಳೋದು. ಇದಕ್ಕೆ ತುಂಬ ಜನ ಹೇಳಿದ್ರು ಆ ವಿಷಯ ಹೇಳಿದ್ಮೇಲೆ, ಇದು ನಿಮಗೆ ತುಂಬ ಡ್ಯಾಮೇಜ್ ಆಗುತ್ತೆ ಅದು ಇದು ಅಂತ. ನನಗೆ ನನಗೆ ಡ್ಯಾಮೇಜ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಪ್ರೊಡ್ಯೂಸರ್ ಹಣ ಹೋಗದೆ ಇರೋದು ತುಂಬ ಇಂಪಾರ್ಟೆಂಟ್. ನನಗೆ ಕೆಲಸ ಗೊತ್ತಿದೆ, ಇಲ್ಲಲ್ಲ ಅಂದರೆ ಎಲ್ಲೋ ಕಡೆ ಬೇರೆ ಏನೋ ಕೆಲಸ ಮಾಡ್ಕೊಂಡು ಬದುಕ್ಬೋದು. ಆದರೆ ಚೀಟ್ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ಎಷ್ಟು ದಿನ ಅಂತ ಬದುಕೋದು? Save producer. So ಅದು ಒಬ್ಬ ನಿರ್ದೇಶಕರಿಗೆ, ಒಬ್ಬ ಸಿನಿಮಾದಲ್ಲಿ ಇರೋ ಪ್ರತಿ ಡಿಪಾರ್ಟ್ಮೆಂಟಿಗೂ ನಾವು ಉಳಿಸ್ಬೇಕಾಗಿದ್ದು ಯಾರನ್ನ ಅಂದರೆ ನಿರ್ಮಾಪಕರನ್ನ ಸರ್. ಯಾಕೆಂದರೆ ನಿರ್ಮಾಪಕರು ಇಲ್ಲ ಅಂದರೆ ಒಂದು ಸಿನಿಮಾದಲ್ಲಿ ಒಂದು ಹುಲ್ಕಡ್ಡಿನೂ ಆಚೆ ಬರಲ್ಲ ಸರ್. ನೀವು ರೋಡಲ್ಲಿ ಹೋಗ್ತಿರೋ ಎಲ್ಲೋ ಒಂದು ಪೋಸ್ಟ್ರು ಕಾಣ್ತಿದೆ ಅಂದರೆ ಆ ಪೋಸ್ಟ್ರ್ ಮೇಲೆ ಪ್ರೊಡ್ಯೂಸರ್ ದುಡ್ಡು ಇದ್ದರೆ ಮಾತ್ರನೇ ಆ ಪೋಸ್ಟ್ ಅಲ್ಲಿಗೆ ಬಂದಿರುತ್ತೆ ಸರ್. ಫ್ರೀಯಾಗಿ ಯಾವುದೂ ಬರಲ್ಲ. Everything is commercialise sir. ಹಾಗಾಗಿ ನಿರ್ಮಾಪಕರಿಗೆ ಈ ಡಿಸಿಷನ್ ತೊಗೊಂಡಿರೋದು ನನಗೋಸ್ಕರ ಅಲ್ಲ ಸರ್.
ಪ್ರೊಡಕ್ಷನ್ ಹೌಸಿಗೋಸ್ಕರ, ಪ್ರೊಡ್ಯೂಸರ್ಗಳಿಗೋಸ್ಕರ ನಮ್ಮ ಪ್ರಯತ್ನ ಅಂದರೆ ಯೂಶ್ವಲಿ ಸರ್ ನಾವು we are the ನಾವು ತುಂಬ ಸಿನಿಮಾದಲ್ಲಿ ಮುಳುಗಿ ಎದ್ದವರಲ್ಲ, ನಾವು ತುಂಬ ಬುದ್ಧಿವಂತರು ಅಂತಲೂ ಹೇಳಲ್ಲ. ತುಂಬ ಎಲ್ಲೋ ಇಲ್ಲಿಂದ ಒಂದು ಮುನ್ನೂರು ಕಿಲೋಮೀಟ್ರು ಇರೋ ಮುನ್ನೂರು ಜನ ಇರೋ ಒಂದು ಕುಗ್ರಾಮದಿಂದ ಬಂದು ಒಂದು ಸಿನಿಮಾ ಮಾಡಿದ್ವಿ. ನಮಗೂ ಅಂತ ಗಿಲ್ಟ್ ಇರುತ್ತೆ ಸರ್, ಒಳ್ಳೇದು ಕೆಟ್ಟದ್ದು ಅಂತ ಎಲ್ಲ ನಮ್ ನಮಗೂ ಗೊತ್ತಾಗುತ್ತೆ, ಅನಲೈಸ್ ಆಗುತ್ತೆ. ನಮ್ಮಿಂದ ಏನು ಡ್ಯಾಮೇಜಸ್ ಆಗ್ತಿದೆ ಅಂತ ಹೇಳಿದಾಗ ನಾವು ಅದನ್ನು ದೂರ ಹೋಗಬೇಕು, ಇಲ್ಲ ನಮಗೆ ಅದನ್ನು ಮಾಡೋ ಯೋಗ್ಯತೆ ಇಲ್ವಾ ಅಂತ ನಾವು ದೂರ ಹೋಗ್ಬೇಕು. ನಮ್ಗೆ ಗೊತ್ತಾಗುತ್ತಲ್ವ ಸರ್, we are ನಮಗೊಂದು ಸ್ವಲ್ಪ ಎಜುಕೇಷನ್ಸ್ ಸ್ವಲ್ಪ ಮಟ್ಟಿಗೆ ಇದ್ರ ತಿಳುವಳಿಕೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ಬ್ಯಾಕ್ಔಟ್ ಹೋಗೋದು ಒಳ್ಳೆಯದು ಅನ್ನೋ ನಿರ್ಧಾರಕ್ಕೆ ಬಂದಿದೆ. ಇದು ಯಾರಿಗೆ ನನ್ನ ಈ ಜರ್ನಿಲಿ ನಾನು ಒಂದು ಇನ್ನೂರೈವತ್ತು ಜನ ಪ್ರೊಡ್ಯೂಸರ್ಸ್ನ ಮೀಟ್ ಮಾಡಿದ್ದೀನಿ, ಇನ್ನೂರೈವತ್ತು ಜನ ಬೇರೆ ಬೇರೆ ಪ್ರೊಡ್ಯೂಸರ್ಗಳಿಗೆ ಕತೆ ಹೇಳಿದ್ದೀನಿ. ಕಾರಣಾಂತರದಿಂದ ಕೆಲವಾಗಿದೆ. ಈ ಸಿನಿಮಾ ಬಿಫೋರ್ ನನಗೊಂದು ಆರು ಸಿನಿಮಾ ಅಡ್ವಾನ್ಸ್ ಆಗಿತ್ತು. ನಾನು ಪ್ರೊಡ್ಯೂಸರ್ ಹತ್ರ ಹೇಳಿ ಪ್ರೊಡ್ಯೂಸರ್ ಹತ್ರ ಯಾವ ಸಿನಿಮಾ ನಾನು ಮಾಡ್ತೀನಿ ಅಂತ ಹೇಳಿದಾಗ ಪ್ರೊಡ್ಯೂಸರು ತುಂಬ ಹಾರ್ಡ್ ಕೋರ್ ಮನಿ ಇದ್ದು, ಅವರಿಗೆ ಲಕ್ ಕೋಟ್ಯಾಂತರ ರೂಪಾಯಿ ದುಡ್ಡಿದ್ದು, ಹೆಚ್ಚು ಕಮ್ಮಿ ಆದ್ರೂ ಏನೂ ಲಾಸ್ ಆಗಬಾರ್ದು, ಫೈನಾನ್ಸ್ ತೊಗೊಂಬರೋರಿಗೆ ಸಿನಿಮಾ ಮಾಡಬಾರ್ದು, ಒಂದು ರೂಲ್ ಸರ್. ಓಕೆ, ನಮಗೆ ಹಾಕ್ಕೊಂಡಿದ್ದು.
ನಿಮಗೆ ನೀವೇ ಹಾಕ್ಕೊಂಡದ್ದು.
ಇನ್ ಕೇಸ್ ಹೆಚ್ಚು ಕಮ್ಮಿ ಆಗೋಯ್ತು ಅಂತ ಇಟ್ಕೊಳ್ಳಿ ಸರ್.
ಅಂದರೆ ಪ್ರೊಡ್ಯೂಸರ್ ತಲೆ ಹಿಡಿಯುವ ಕೆಲಸದಲ್ಲಿದ್ದಂಥ ಗ್ಯಾಂಗಿನಲ್ಲಿ ನೀವಿಲ್ಲ,
ಸರ್ ಅದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ ಸರ್ ಆ್ಯಕ್ಚುಲಿ. ಸೊ ನನಗೆ ಆ ಥರದ್ದು ಯಾವುದು ಇದುವರೆಗೂ ಆ ಥರದ್ದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನನಗೆ ಎಲ್ಲೂ ಆಗಿಲ್ಲ ಸರ್. ಟಿಲ್ ನಾವು ಇಷ್ಟು ವರ್ಷ ಆಗಿದ್ದೀನಿ, ನಾನೊಂದು ಹದಿನೈದು ವರ್ಷದಿಂದ ಇದ್ದೀನಿ. ಕೆಟ್ಟದು ಬ್ಲಾಕ್ ಶೇಡ್ ಅಂತ ಏನಿದೆ ಸರ್, ಆ ಇಂಡಸ್ಟ್ರಿದ ಆ ವರ್ಗದ್ದು ಯಾವ ಕೆಟ್ಟ ಅನುಭವನೂ ನನ್ನ ಮೇಲೆ ಇದುವರೆಗೂ ಆಗಿಲ್ಲ. ನನಗೆ ಯಾರೂ ಆ ಥರದ್ದು ಕೇಳೂ ಇಲ್ಲ ಸರ್.
ನೀವು ಕೆಟ್ಟದ್ದು ಮಾಡಲಿಕ್ಕೆ ಮನಸ್ಸು ಮಾಡಿಲ್ಲ.
ಸರ್ ನನ್ನ ಆ್ಯಕ್ಚುಲಿ ನಾನು ಆರು ಗಂಟೆ ಮೇಲೆ ನನಗೆ ಯಾರಿಗೂ ಸಿಗಲ್ಲ, ನಾನು ಯಾರೂ ಮೀಟ್ ಮಾಡಲ್ಲ ಸರ್. I don't drink, ನನಗೆ ಸಿಗರೇಟ್ ಚಟ ಇಲ್ಲ ನನಗೆ. I am a purely family man. Okay, ಹಂಗಾಗಿ ನನಗೆ ನಾನು ಅದ್ರದ್ದು ನೈಟ್ ಇದುವರೆಗೂ ನನ್ನ ಟೀಮಲ್ಲಿ ಯಾರನ್ನೇ ಕೇಳಿ ನಾನು ಪಾರ್ಟಿ ಮಾಡಿದ್ದು ಗೊತ್ತಿಲ್ಲ ಸರ್ ನನಗೆ. ಹಾಗಾಗಿ ಆ ವಿಚಾರದಲ್ಲಿ ನಾನು ಕಂಪ್ಲೀಟ್ ಆಚೆ ಇದ್ದೀನಿ. ಹೀಗಾಗಿ ಇಲ್ಲಿ ಏನಾಗ್ತದೆ, ಸೇವ್ ಪ್ರೊಡ್ಯೂಸರ್ ಸೇವ್ ಪ್ರೊಡ್ಯೂಸರ್ ಅನ್ನೋ ಪಾಯಿಂಟೇ ನನಗೆ ಈಗಲೂ ನಾನು ಟ್ರಿಗರ್ ಆಗ್ತದೆ ಸರ್. ನನಗೆ ಸಿನಿಮಾ ರಿಲೀಸ್ ಆದಮೇಲೆ, ವಿದ್ಯಾರ್ಥಿ ವಿದ್ಯಾರ್ಥಿ ರಿಲೀಸ್ ಆದಮೇಲೆ ನಾವು ಅವಕಾಶಗಳು ಬಂದಿದೆ ಸರ್, ನನಗೆ ಫೋನ್ಸ್ಗಳು ಬಂದಿದೆ ಸರ್. ಕಂಗ್ರ್ಯಾಚುಲೇಷನ್ ಅಂತ ಫೋನ್ ಮಾಡಿದರೆ, ಟೆಕ್ಸ್ಟ್ ಮಾಡೋ ಎಸ್ ಎಮ್ ಎಸ್ಗಳಿದೆ, ಕಂಗ್ರ್ಯಾಚುಲೇಷನ್ ಗುಡ್ ಲಕ್ ಅಂತ, ನೀನು ಗೆದ್ದುಬಿಟ್ಟಿದ್ಯಾ. ಆದರೆ ನಾನು ಗೆದ್ದಿದ್ದೀನಿ, ಆದರೆ ಯಾವುದರಲ್ಲಿ ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ. ನೋಡಿದ ನೈಂಟಿ ಪರ್ಸೆಂಟ್ ಆಡಿಯನ್ಸು ಏನು ಒಳಗಡೆ ಹೋದ ಆಡಿಯನ್ಸ್ ಇದಾರಲ್ಲ ಸರ್, ಅವ್ರು ತುಂಬ ಖುಷಿಯಾಗಿ ಹೇಳಿದ್ದಾರೆ, ಇದೊಂದು ಎಕ್ಸ್ಪೆರಿಮೆಂಟ್ ಸಿನಿಮಾ, ನೀನು ಟಾರ್ಗೆಟೆಡ್ ಟು ಯೂತ್ ಸಿನಿಮಾ ಅಂದರೆ ಬೇರೆ, ಅಂದರೆ ನಾನು ಇಲ್ಲಿ ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಅಲ್ಲ ಸರ್ ಇದು.
ಒಂದು ಒಂದು ರೆಗ್ಯುಲರ್ ನೀವು ಏನು ಕಮರ್ಷಿಯಲಿಟಿ ಸಿನಿಮಾ ನೋಡ್ತೀರಾ, ಆ ಯಾವುದೇ ಚೌಕಟ್ಟಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲ ಸರ್. ದುಬೈಯಲ್ಲಿ ಹಿಟ್ಟು ಸಿನಿಮಾ, ಮಲಯಾಳಮಲ್ಲಿ ಶಾರ್ಟ್ಲಿ ರಿಲೀಸ್ ಆಗುತ್ತೆ, ಸಿಕ್ಕಾಪಟ್ಟೆ ಮಳೆ ಕಾರಣದಿಂದ ರಿಲೀಸ್ ಆಗಿಲ್ಲ, ರಿಲೀಸ್ ಆಗುತ್ತೆ. ಸಿನಿಮಾ ಜೀವಂತವಾಗಿದೆ, ಇವತ್ತಿಗೂ ಆಡಿಯನ್ಸ್ ಬರ್ತಿದ್ದಾರೆ. ಆದರೆ ಇಲ್ಲಿ ಬ್ರೀತಿಂಗ್ ಆಡಿಯನ್ಸ್ ಅಂತ ಹೇಳ್ತೀನಿ ನಿಮಗೆ. ಒಂದು ಸಿನಿಮಾ ಸೂಪರ್ ಸಕ್ಸಸ್ಸಿಗೂ ಸಕ್ಸಸ್ಸಿಗೂ ಬ್ರೀತಿಂಗಿಗೂ ಡಿಫ್ರೆನ್ಸ್ ಇದೆ. ಬ್ರೀತಿಂಗ್ ಸಿನಿಮಾಗೆ ಯಾವ್ಯಾವ ಸಿನಿಮಾಗೆ ಬರ್ತಾರೆ, ಅದು ಕಂಟೆಂಟ್ ತುಂಬ ಅದ್ಭುತವಾಗಿದ್ರು, ತುಂಬ ಚೆನ್ನಾಗಿ ಡೈರೆಕ್ಟ್ರು ಮೇಕಿಂಗ್ ಮಾಡಿದ್ರು, ತುಂಬ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದ್ರು, ಅದು ನಂಬರ್ಸಲ್ಲಿ ನಿರ್ಮಾಪಕರಿಗೆ ಬರಲ್ಲ ಸರ್. ನಂಬರ್ಸಲ್ಲಿ ಬರಬೇಕು. ನಾನಿವಾಗ ಫೈಟ್ ಮಾಡ್ತಿರೋದು ನಂಬರ್ಸಿಗೋಸ್ಕರನೇ ಸರ್. ಪ್ರೊಡ್ಯೂಸರ್ಗೆ ನನಗೆ ಸುಬ್ರಹ್ಮಣ್ಯ ಕೊಕ್ಕೆ ಸರ್, ಶಿವಲಿಂಗೇಗೌಡರಿಗೆ ಅವರಿಗೆ ಎಷ್ಟು thanks ಹೇಳಿದ್ರು ಗೊತ್ತಾಗಿಲ್ಲ. ನನಗೆ ಕರೆದು, Arun you did good job, I am happy, ನಮ್ಗೆ ತುಂಬ ಖುಷಿಯಾಗಿದೆ, ನಮಗೆ ಹೆಸರು ಗೌರವ ತಂದುಕೊಟ್ಟಿದೆ, ನೀನೇನು ತಲೆ ಕೆಡಿಸ್ಕೊಂಡು ಜನ ಏನು ರಿಸಲ್ಟ್ ಕೊಡ್ತಾರೋ ಅದನ್ನು ನೀನು ಅಕ್ಸೆಪ್ಟ್ ಮಾಡು. ನಾನು ಅದನ್ನು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದೀನಿ. ಯಾರ್ಯಾರು ಸಿನಿಮಾ ನೋಡಿದಾರೋ ಅದು ನಿಮ್ಮ ಮುಖಾಂತರ thanks ಹೇಳ್ತೀನಿ ಸರ್ ಅವ್ರಿಗೆ. ಇದ್ರ ಮಧ್ಯೆ ಏನು ಅಂದರೆ ಸರ್, ಇನ್ನೊಂದು thanks ಕಾರ್ಯಕ್ರಮ ಏನಂದರೆ ನನ್ನ ಎಕ್ಸಿಬ್ಯೂಟರ್ಸ್ಗೆ ಹೇಳಬೇಕು. ಯಾಕೆಂದರೆ ಸಿನಿಮಾದಲ್ಲಿ ತುಂಬ ಜನ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ನಾನು ನನಗೂ ಮುಂಚೆ ಮಾಡಿದ್ರು ಆ್ಯಕ್ಚುಲಿ ಸರ್. ನನಗೆ ನೂರ ಎಂಬತ್ತು ಸ್ಕ್ರೀನಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ವಿ, ಎಂಬತ್ತು ಥಿಯೇಟರ್ ರಿಲೀಸ್ ಮಾಡಿದ್ವಿ ಸರ್. ನನ್ನ ಆಫೀಸಲ್ಲಿ ಸಿನಿಮಾ ಬಂದು ನನಗೆ ನೂರು ಸಿನಿಮಾ ನೂರು ಥಿಯೇಟ್ರಿಗೆ ಮಾಡೋವಷ್ಟು ಕೆಪಾಸಿಟಿ ಮಾತ್ರನೇ ಇದ್ದಿದ್ದು. ಎಂಬತ್ತು ಥಿಯೇಟ್ರ್ ಜಾಸ್ತಿ ಆಯಿತು. ಅವರೇ ಈ ಸಿನಿಮಾ ಹೋಗುತ್ತೆ, ಈ ಸಿನಿಮಾ ಹೋಗುತ್ತೆ ಅಂತ ಬಂದು ಬಂದು ತೊಗೊಂಡು ಹೋದರು. ಅಂದರೆ ನಂತರನೇ ಅವ್ರಿಗೂ ಕಾನ್ಫಿಡೆಂಟ್ ಇತ್ತು, ಇಲ್ಲಾಂದರೆ ಅವ್ರು ಬರಲ್ಲ ಸರ್. ನಿಮಗೆ ಗೊತ್ತು, ಬಾಡಿಗೆ ಕೊಡಪ್ಪ, ನೀನು ಎಷ್ಟು ದಿನ ಓಡಿಸ್ಕೋಬೇಕಾ ಅಂತಾರೆ ಸರ್. ಯಾರೂ ಮಾಡಿಲ್ಲ ಸರ್, ಸಿಂಗಲ್ ರುಪಿ ಎಕ್ಸಿಬಿಟರ್ಸ್ ಇಟ್ಕೊಂಡಿಲ್ಲ ಸರ್,
ವಿತರಕರು.
ವಿತರಕರೂ ಇಸ್ಕೊಂಡಿಲ್ಲ ಸರ್. ಓಕೆ, ಸಿನಿಮಾ ಇದು ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆಂಟ್ ಎಲ್ರಿಗೂ ಇತ್ತು. ಬಟ್ ನಮ್ಮಲ್ಲಿ ಏನಾಗಿದೆ ಅಂದರೆ, ನಾನು ನೈನ್ಟೀನ್ತ್ ಅಂತ ಅನೌನ್ಸ್ ಒಂದು ತಿಂಗಳಿಂದೇ ಮಾಡಿದ್ದೆ. ಆ ಯಾರೂ ಅನೌನ್ಸ್ ಮಾಡಬಾರ್ದು ಅನ್ನೋ. ಬಟ್ ಬರ್ತಾ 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 ಏನಾಯಿತು, ನನ್ನ ಜೊತೆಗೆ ನಾಲ್ಕರಿಂದ ಐದು ಸಿನಿಮಾಗಳು ಅನೌನ್ಸ್ ಆಯಿತು. ನಿಮಗೆ ಒಂದು ಪಿಕ್ಚರ್ಗೆ ಆರ್ಗ್ಯಾನಿಕ್ ಆಡಿಯನ್ಸ್ ಅಂತ ಇದೆ ಸರ್, ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ನಾನು ಹಳ್ಳಿ ಭಾಗದಿಂದ ಬಂದಿರೋನಾಗಿರೋದ್ರಿಂದ ನನಗೆ ಅದ್ರ ಬಗ್ಗೆ ತುಂಬ ಅನುಭವ ಇದೆ, ಮತ್ತು ನಾನು ನೋಡಿದ್ದೀನಿ ಅಲ್ಲಿ ಥಿಯೇಟ್ರಲ್ಲಿ. ನಾನು ಊರಲ್ಲಿದ್ದಾಗ ಮತ್ತು ಈಗಲೂ ನನ್ನ ಊರಿಗೆ ಹೋದಾಗ ಅವರು ನಮ್ಮ ಊರಿಗೆ ಯಾವ ಪಬ್ಲಿಸಿಟಿ ಆಗಲಿ, ಯಾವುದು ಪೇಪರ್ ಆಗಲಿ, ಯಾವುದು ಇಂಟರ್ನೆಟ್ ಆಗಲಿ ಸರಿಗೆ ಬರಲ್ಲ ಸರ್. ಪಿಕ್ಚರ್ಗೆ ಹೋಗ್ಬೇಕು ಅಂದರೆ ಹೋಗ್ತೀರಷ್ಟೇ. ಆ ಒಂದು ಐವತ್ತು ಜನ ಆರ್ಗ್ಯಾನಿಕ್ ಆಡಿಯನ್ಸ್ ಇರ್ತಾರೆ ಸರ್. ಆ ಆರ್ಗ್ಯಾನಿಕ್ ಆಡಿಯನ್ಸು ಬರೋ ಐದು ಸಿನಿಮಾಗೂ ಡಿಫ್ರೆನ್ಸ್ ಹಂಚಿ ಹೋಗ್ತಾರೆ ಸರ್. ಆವಾಗ ನಿಮಗೆ ಬ್ರೀತಿಂಗು ಮಿಸ್ ಆಗಿಬಿಡುತ್ತೆ. ಅವಾಗ ಎರಡು ಸಿನಿಮಾ ಇದ್ದರೆ ಐವತ್ತು ಜನ, ಇಪ್ಪತ್ತು ಇಪ್ಪತ್ತೈದು ಜನ ಡಿವೈಡ್ ಆಗ್ತಾರೆ ಸರ್. ಆವಾಗ ಸಸ್ಟೈನಿಟಿ ಉಳ್ಕೊಳುತ್ತೆ, ಪ್ರೊಡ್ಯೂಸರ್ಗೆ ರೆವಿನ್ಯೂ ಬರುತ್ತೆ. ಜಾಸ್ತಿ ಸಿನಿಮಾ ರಿಲೀಸ್ ಆದಷ್ಟು ಆಡಿಯನ್ಸ್ ಹಂಚಿ ಹೋಗ್ತಾರೆ, ಮತ್ತು ಮೀಡಿಯಾದಲ್ಲಿ ಮಾಡೋ ಪಬ್ಲಿಸಿಟಿನೂ ಹಂಚಿ ಹೋಗುತ್ತೆ, ಓವರ್ ಟ್ರಾಫಿಕಿಂಗ್ ಆಗುತ್ತೆ ಸರ್. ಈಗ ಹತ್ತು ಗಾಡಿ ಹೋಗೋ ಜಾಗದಲ್ಲಿ ನಲವತ್ತು ಗಾಡಿ ಬೆಂಗಳೂರಲ್ಲಿ ಹೋಗ್ತಿದೆಯಲ್ಲ ಸರ್, ಹಿಂಗೆ ಸಿನಿಮಾದಲ್ಲೂ ಆಗ್ತಿದೆ ಸರ್. ಥಿಯೇಟ್ರಲ್ಲೂ ಟ್ರಾಫಿಕಿಂಗ್ ಆಗ್ತಿದೆ. ನಾವೇನು ಪ್ರಮೋಷನ್ ಮಾಡ್ತಿದ್ದೀವಿ, ಆ ಪ್ರಮೋಷನಲ್ಲೂ ಟ್ರಾಫಿಕಿಂಗ್ ಇದೆ. ಪೇಪರ್ ನೀವು ಆ್ಯಡ್ ತೆಗೆದು ನೋಡಿದ್ರೆ ಹತ್ತು ಪಿಕ್ಚರ್ ಇರುತ್ತೆ, ಎಲ್ಲಿ ಹೋಗ್ತಾನೆ ಆಡಿಯನ್ಸ್?
ಕರೆಕ್ಟು.
ಯೂಟ್ಯೂಬಲ್ಲೂ ಟ್ರಾಫಿಕಿಂಗ್ ಇದೆ. ಇನ್ನು ಸೋಷಿಯಲ್ ಮೀಡಿಯಾ Instagram ನೀವು ಟ್ರೋಲ್ ಪೇಜಸ್ಸಿಗೆ ಕೊಟ್ಟರೆ ಒಂದೊಂದು ಅವರಿಗೆ ಒಂದೊಂದು ಕಂಟೆಂಟ್ ಆಗ್ತಾನೆ ಸರ್. ಹೆಂಗೆ ನಿಮ್ಮ ಸಿನಿಮಾ ರಿಜಿಸ್ಟರ್ ಆಗುತ್ತೆ? ಯಾವುದೇ ಕಾರಣಕ್ಕೂ ಆಗಲ್ಲ. That is called trafficking actually. ಅದಕ್ಕೆ ಕೆಲವರು ಪ ಈ ಜಾಗದಲ್ಲಿ ಪಬ್ಲಿಸಿಟಿನೇ ಮಾಡಲ್ಲ. ಓಕೆ, ಇಲ್ಲಿ ನಮ್ಮನ್ನು ತುಳಿದು ಹಾಕ್ಬಿಡ್ತಾರೆ, ನಾವಿಲ್ಲಿ ರಿಜಿಸ್ಟರ್ ಆಗಲ್ಲ, ಅಲ್ಲಿ ಟ್ರಾಫಿಕಿಂಗ್. ಮತ್ತು ಯಾವ ಪ್ರಮೋಷನ್ ನನ್ನೊಂದು ಆಲ್ಮೋಸ್ಟ್ ಒಂದು ಸೆವೆಂಟಿ ಲ್ಯಾಕ್ಸ್ ಖರ್ಚು ಮಾಡಿದ್ದೀನಿ ಸರ್, ಯಾವುದೂ ವರ್ಕೌಟ್ ಆಗಿಲ್ಲ ಸರ್. ಎಲ್ಲ ಝೀರೋ ರಿಸರ್ವ್ ಝೀರೋ ರಿಸಲ್ಟ್. ನಾ ನಾವೇನು ಅಂದ್ಕೊಂಡು ಟ್ರಸ್ಟ್ ಮಾಡಿದ್ವಿ ಅದು ಯಾವುದು ಹತ್ತು ಜನ ಆಡಿಯನ್ಸನ್ನು ಕರ್ಕೊಂಬರೋ ಶಕ್ತಿ ಅದಕ್ಕಿಲ್ಲ ಸರ್ ಆ್ಯಸ್ ಆಫ್ ನಾವು. ನಾನು ಓಕೆ ಸರ್, ಇದನ್ನು ಕ್ಲಾರಿಫೈ ಹೇಳ್ತೀನಿ ನಾನು.
ನೀವು ನಮ್ಮ ಮಧ್ಯದಲ್ಲಿ ನಂಬರ್ಸ್ ಅಂತಂದರೆ ಅದ್ರ ಬಗ್ಗೆ ವಿವರಿಸಿ ವಿವರಣೆ ಮಾಡಿ.
ಓಕೆ,
ನಂಬರ್ಸ್ ಬರಬೇಕು, ನಂಬರ್ಸ್ ಬರೋದಿಲ್ಲ.
ಹಾಂ, ನಂಬರ್ಸ್ ಬರಬೇಕು ಅಂತ ಹೇಳಿದೆ ಸರ್ ಪ್ರೊಡ್ಯೂಸರ್ಸ್ಗೆ. ನಂಬರ್ಸ್ ಅಂದರೆ ಇದೆ ಸರ್, ಅವರಿಗೆ ರಿಟರ್ನ್ ಅಂತ ಹೇಳ್ತೀನಿ ಆ್ಯಕ್ಚುಲಿ. ಎಕ್ಸಾಂಪಲ್, ಅವರೊಂದು ಕೋಟಿ ಹಾಕ್ತಾರೆ ಅಂದ್ಕೊಳ್ಳಿ, ಥಿಯೇಟ್ರಿಂದ ರೆವಿನ್ಯೂ ಜನ್ರೇಟ್ ಆಗಬೇಕು. ಯಾವಾಗ ಜನ್ರೇಟ್ ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಆಡಿಯನ್ಸು ನಿಮಗೆ ಬುಕ್ ಮೈ ಶೋ ತೆಗೆದು ನೋಡ್ತಿರೋ ಅಥವಾ what ever ಎಲ್ಲಿ ತೆಗೆದು ನೋಡ್ತಿರೋ ತರ್ಟಿ ಪರ್ಸೆಂಟ್ ಮೇಲೆ ಆಡಿಯನ್ಸ್ ಇದ್ದರೆ ಮಾತ್ರನೇ day one, day two, day three ಓಪನಿಂಗ್ಗೆ ಆ ಸಿನಿಮಾ ಇಪ್ಪತ್ತು ಪರ್ಸೆಂಟ್ ಮೇಲೆ ಓಪನಿಂಗ್ ಇಪ್ಪತ್ತು ಪರ್ಸೆಂಟ್ ಆಡಿಯನ್ಸ್ ಇದ್ದರೆ, ಎಕ್ಸಾಂಪಲ್ ನಿಮಗೆ ನೂರು ಜನ ಥಿಯೇಟ್ರಲ್ಲಿದ್ದರು, ನೂರು ಜನ ಕೆಪಾಸಿಟಿ ಅಂತ ಹೇಳಿದ್ರೆ ಓಪನಿಂಗ್ ಅದು ಹೊಸಬರು ಸಿನಿಮಾಗೆ ಇಪ್ಪತ್ತರಿಂದ ಶುರು ಆಗುತ್ತೆ ಸರ್. ನಾರ್ಮಲಾಗಿ ಹೊಸಬ್ರಿಗೆ ಬರಲ್ಲ ಸರ್, ನಾರ್ಮಲಿ ಇಪ್ಪತ್ತರಿಂದ ಶುರು ಆಗುತ್ತೆ. ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರುವತ್ತು ಹಿಂಗಾಗ್ಬೇಕು ಸರ್. ಹಿಂಗಾದರೆ ಆ ವೀಕ್ ಗ್ರೋತಲ್ಲಿ ಮಂಡೆಯಿಂದ ಸಸ್ಟೈನಬಿಲಿಟಿ ತೊಗೊಳುತ್ತೆ. That is called numbers ಅಂತ ಹೇಳ್ತೀವಿ. ಆ ನಂಬರ್ಸು ಇನ್ಕ್ರೀಸ್ ಆದರೆ ಮಾತ್ರನೇ ಪ್ರೊಡ್ಯೂಸರ್ಗೆ ಪಾಕೆಟಿಗೆ ರೆವಿನ್ಯೂ ಬರುತ್ತೆ. ಯಾಕೆಂದರೆ ಥಿಯೇಟ್ರಲ್ಲೂ ರೆವಿನ್ಯೂ ಹೋಗುತ್ತೆ ಫಸ್ಟು, ಅವ್ರು ಇಟ್ಕೊತಾರೆ, ಅವ್ರು ರೆಂಟ್ಸ್ ಗಿಂಟ್ಸ್ ಎಲ್ಲ ಇಟ್ಕೊತಾರೆ, ಶೇರಿಂಗ್ ಇಟ್ಕೊತಾರೆ, ಅದಾದಮೇಲೆ ಪ್ರೊಡ್ಯೂಸರ್ಗೆ ಬರೋದು. ಈ ಏನು ಟ್ವೆಂಟಿ ಪರ್ಸೆಂಟ್ ಒಳಗಡೆ ಆಡಿಯನ್ಸ್ ಬಂದರೆ ಅದು ನಿಮಗೆ ಪ್ರೊಡ್ಯೂಸರಿಗೆ ಮುಟ್ಟಲ್ಲ ಸರ್, ಅದು ಥಿಯೇಟ್ರ್ ಮಾಲೀಕರಿಗೆ ಹೋಗುತ್ತೆ. ನಿಮಗೆ ಥಿಯೇಟ್ರ್ ಮಾಲೀಕ ತಾನೇ ಫಸ್ಟ್ ಅವ ಅವನು ಅವನು ಅವನಿಗೆ ದುಡ್ಡು ಕೊಡೋದು, ಅವನು ಹಿಡ್ಕೊಂಡು ಪ್ರೊಡ್ಯೂಸರಿಗೆ ಕೊಡ್ತಾನೆ. ಅಲ್ಲಿಗೆ ಮುಟ್ಟಬೇಕು ಅಂದರೆ ಬೇಕು. ಅದಕ್ಕೆ ನೀವು ಓವರ್ಫ್ಲೋ ಸಿನಿಮಾ ರಿಲೀಸ್ ಮಾಡಿದ್ರೆ, ಓವರ್ ಜಾಸ್ತಿ ಸಿನಿಮಾ ರಿಲೀಸ್ ಮಾಡಿದ್ರೆ ಅದು ಪ್ರೊಡ್ಯೂಸರಿಗೆ ತಪ್ಪಲ್ಲ. ಎಲ್ಲ ಸ್ಥಿತಿನೂ ಹಿಂಗೆ ಇರುತ್ತೆ ಸರ್. ಸರ್ ನಾನಿಲ್ಲಿ ಇದನ್ನು ಕ್ಲಾರಿಫೈ ಮಾಡಿಬಿಡ್ತೀನಿ, ಸ್ಟಾರಿಗೆ ಇದು ಸಂಬಂಧ ಇಲ್ಲ. ದೊಡ್ಡ ದೊಡ್ಡ ನಿರ್ಮಾಪಕರುಗಳಿಗೆ, ಸ್ಟಾರ್ನ ಇಟ್ಕೊಂಡು ಮಾಡೋ ನಿರ್ಮಾಪಕರುಗಳಿಗೆ ಇದು ಸಂಬಂಧಿಸಲ್ಲ. ಇನ್ನೊಂದು ಬಲಶಾಲಿಗಳಿದ್ದಾರೆ ಇಂಡಸ್ಟ್ರೀಲಿ, ಚಾನಲಲ್ಲಿ ಕೆಲಸ ಮಾಡಿರುವಂಥವ್ರು, ಅವ್ರಿಗೊಂದು ಗುಡ್ will ಇದೆ, ಹಣ ಇರೋರು ಇವರಿದ್ದಾರೆ. ಇವರೊಂದು ಟ್ವೆಂಟಿ ಪರ್ಸೆಂಟ್ ಸಿಗ್ತಾರೆ sir, twenty to thirty percent ಈ ಈ ಈ ಜನಗಳಿದ್ದಾರೆ. They are well known, ಬಿಸ್ನೆಸ್ನ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಮತ್ತು ಗೊತ್ತಿದ್ದಾರೆ. ನಾವು ಸರ್ ಬಡವರು ಮಕ್ಕಳು ಒಂದು ಎಪ್ಪತ್ತು ಜನ ಸಿನಿಮಾ, ಎಪ್ಪತ್ತು ಪರ್ಸೆಂಟ್ ಸಿನಿಮಾ ಮಾಡ್ತಿದ್ದೀವಿ ನಾವು. ಹತ್ತು ವರ್ಷ ಹದಿನೈದು ವರ್ಷ ಡ್ರೀಮ್ಗಳನ್ನ ಇಟ್ಕೊಂಡು ಪ್ರೊಡ್ಯೂಸರ್ಸ್ಗಳು ಕಷ್ಟಪಟ್ಟು ದುಡ್ದು ಒಂದೊಂದು ರೂಪಾಯಿನೂ ಕೂಡ ಹಾಕಿ ಸಿನಿಮಾ ಮಾಡೋಕ್ಕಂತ ಮಾಡಿರ್ತಾರೆ. ಡೈರೆಕ್ಟ್ರುಗಳು ಅಷ್ಟೇ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿ ಒಂದು ಸಿನಿಮಾ ಮಾಡಬೇಕು ಅಂದರೆ ಆ ವರ್ಗಕ್ಕೆ ಮಾತ್ರನೇ ಅನ್ವಯಿಸುವಂಥ ವಿಚಾರ ಸರ್. ಈಗ ನಾವೇನು ಮಾತಾಡ್ತಿದ್ದೀವಿ ಆ ವರ್ಗಕ್ಕೆ. ಇನ್ನು ಈ ಮುಂಚೆ ಹೇಳಿದ್ದ ಆ ಮೂರು ವರ್ಗಗಳಿಗೆ ಇದು ಸಂಬಂಧ ಇಲ್ಲ. ಅವ್ರು ನಮ್ಮನ್ನು ತುಂಬ ಬಾಲಿಶವಾಗಿ ನಮ್ಮನ್ನು ನೋಡ್ತಾರೆ, ನೋಡಬಹುದು, ಅದ್ರ ಬಗ್ಗೆ ನಂಗೆ ಬೇಜಾರಿಲ್ಲ. ಓಕೆ, ಏಕೆಂದರೆ ಅವ್ರಿಗಿದು ನೋವು ಗೊತ್ತಾಗಲ್ಲ. ಏಕೆಂದರೆ ಅವರ ಕೈಲಿ ಪವರ್ಫುಲ್ ಹೀರೋ ಇರ್ತಾನೆ, ಪವರ್ಫುಲ್ ಮನಿ ಇರುತ್ತೆ, ಅವ್ರಿಗೆಲ್ಲ ರೈಟ್ಸ್ಗಳು ಈಸಿಯಾಗಿ ಸಿಗುತ್ತೆ, ಹೀರೋ ಇರೋದ್ರಿಂದ ಸಿಗುತ್ತೆ, ಅಲ್ಲಿ ಟ್ಯಾಲೆಂಟೆಡ್ ಪೀಪಲ್ ಇರ್ತಾರೆ. ಹಾಗಾಗಿ ಅವ್ರಿಗೆ ಇದು ಸಂಬಂಧ ಇಲ್ಲ ಸರ್. ನಾನು ಎಪ್ಪತ್ತು ಪರ್ಸೆಂಟ್ ಅಲ್ಲ ಸರ್, ಸಿನಿಮಾ ಇಂಡಸ್ಟ್ರಿನ ಕಾಪಾಡ್ತಿರೋದು ಎಪ್ಪತ್ತು ಪರ್ಸೆಂಟ್. ಇವ್ರ ನೋವು ತುಂಬ ಇದೆ ಸರ್. ಈ ನೋವನ್ನ ಈ ಪಾಪ ಇವ್ರು ಯಾರು ಹೇಳ್ಕೊತಿಲ್ಲ ಬಂದು. ಆಮೇಲೆ ಇಂಡಸ್ಟ್ರಿನ ಸೇವ್ ಮಾಡ್ತಿರೋದು ಇವರು ಸರ್. ಆ್ಯಕ್ಚುಲಿ ಪ್ರತಿ ವೀಕು ಮೂರ್ನಾಲ್ಕು ಸಿನಿಮಾ ಮಾಡಿ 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 ಇಂಡಸ್ಟ್ರಿ ಕೊಡ್ತಿದ್ದಾರೆ ಸರ್. ಇವ್ರು ಸಿನಿಮಾ ಮಾಡೋದ್ರಿಂದ ರೆಗ್ಯುಲರ್ ಪ್ರೊಡಕ್ಷನ್ ಅವರಿಗೆ ಕೆಲಸ ಕೊಡುತ್ತೆ, ಆ ಡಿಪಾರ್ಟ್ಮೆಂಟಿಗೆ ಕೆಲಸ ಕೊಡುತ್ತೆ, ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟಿಗೆ ಕೆಲಸ ಕೊಡುತ್ತೆ, ಯೂನಿಟ್ಗಳಿಗೆ ಕೆಲಸ ಕೊಡುತ್ತೆ, ಪಬ್ಲಿಸಿಟಿ ಅವ್ರಿಗೆ ಕೆಲಸ ಕೊಡುತ್ತೆ ಸರ್. ಟಿ ವಿಗೆ ಕಮರ್ಷಿಯಲ್ಸ್ ಬರುತ್ತೆ, ಯೂಟ್ಯೂಬಿಗೆ ರೆವಿನ್ಯೂಸ್ ಬರುತ್ತೆ, Instagram ಅವ್ರಿಗೆ ಬರುತ್ತೆ, Facebook ಅವ್ರಿಗೆ ಬರುತ್ತೆ. ಸೊ ಪ್ರತಿಯೊಬ್ಬರೂ ಎಪ್ಪತ್ತು ಪರ್ಸೆಂಟ್ ಸರ್, ಇದು it's not a joke. ಇಲ್ಲಿಂದನೇ ನಿಜವಾಗ್ಲೂ ಇವತ್ತೇನು ಅಡ್ವರ್ಟೈಸ್ಮೆಂಟು ಮಾಡಿ ಬದುಕ್ತಾ ಇದ್ದಾರಲ್ಲ, ಇದೇ ಮೇಜರ್ ರೆವಿನ್ಯೂ ಸರ್ ಅವರಿಗೆ. ಬಟ್ ಆದರೆ ಇವ್ರನ್ನ ಬದುಕ್ಸೋದಕ್ಕೆ ನಾವು ಯಾರೂ ಟ್ರೈ ಮಾಡ್ತಾ ಇಲ್ಲ ಸರ್. ಆ್ಯಕ್ಚುಲಿ ಇವರೇ ಬದುಕಬೇಕಾಗಿರೋದು. ಆ್ಯಕ್ಚುಲಿ ಇವರು ಇವ್ರು ಬದುಕ್ತಾ ಇಲ್ಲ. ಆ್ಯಕ್ಚುಲಿ ಇವ್ರು ಕಿಲ್ ಮಾಡ್ತಾ ಇದೀವಿ ನಾವು, ನೆಗ್ಲಿಜೆನ್ಸಿ ಮಾಡ್ತಾಯಿದ್ದೀವಿ, ಕಿಲ್ ಮಾಡ್ತಾಯಿದ್ದೀವಿ. ಇವರಿಗೆ ಯಾವ ಸಪೋರ್ಟು ಇಲ್ಲ. ಯಾರು ಪಬ್ಲಿಸಿಟಿ ಮಾಡಿರ್ತಾರೋ ಅವರೇ ಈ ಸಿನಿಮಾನ ಕಿಲ್ ಮಾಡ್ತಾರೆ.
ಹ್ಞೂ
ಎಕ್ಸಾಂಪಲ್ ಅಂದ್ಕೊಳ್ಳಿ, ಒಂದು ಆಟೋ ಮೇಲೆ ಯಾರೋ ಸ್ಟಿಕ್ಕರ್ ಅಂಟಿಸ್ತದೆ ಹೊಸಬ ಅಂದ್ಕೊಳ್ಳಿ, ಅವನ ಮೇಲೆ ಇನ್ನೊಂದು ಇನ್ನೊಂದು ಸಿನಿಮಾದವನು ಹಾಕ್ತಾನೆ, ಅದೇ ವೀಕ್ದು ಅದ್ರ ಮೇಲೆ ಇನ್ನೊಂದು ಹಾಕ್ತಾನೆ, ಮುಗ್ದೋಯ್ತು, ಮೂರು ಜನ ಸತ್ರು.
ಅಂದರೆ ಸಿನಿಮಾದವರಿಗೆ ಸಿನಿಮಾದವರೇ ವಿರೋಧಿಗಳು.
ಹಂಡ್ರೆಡ್ ಪರ್ಸೆಂಟ್ ಸರ್. ಸಿನಿಮಾದಲ್ಲಿ ಸಿನಿಮಾದವರೇ ವಿರೋಧಿಗಳು. ಆಮೇಲೆ ಈಗ ಎಕ್ಸಾಂಪಲ್ ಸ್ಟಾರ್ಸನ್ನು ಹೋಗಿ ನೀವು ಎಷ್ಟೇ ನೆಗೆಟಿವ್ ಮಾಡಿ ಎಷ್ಟೇ ಪಾಸಿಟಿವ್ ಮಾಡಿ ಅದು ಹೋಗ್ಬಿಡುತ್ತೆ ಸರ್. ಅದು ಅದ್ರದ್ದು ಆ ಸ್ಪೀಡ್ ಅದು ತೊಗೊಂಬಿಡುತ್ತೆ. ಸೊ ಈ ಸಣ್ಣವ್ರಿಗೆ ಸರ್, ಸಣ್ಣ ಗ್ಲಾಸಿಗೆ ಸಣ್ಣ ಕಲ್ಲು ಹೊಡೆದ್ರು ಸಾಕು ಸರ್, ಪಳ್ಳ ಅಂತ ಹೊಡೆದ್ರು. ಆ ಸ್ಥಿತಿಲಿ ಸಣ್ಣ ಚಿಕ್ಕ ಚಿಕ್ಕ ಸಿನಿಮಾಗಳಿರುತ್ತೆ, ಕಂಟೆಂಟಲ್ಲಿ ಸ್ಟ್ರಾಂಗ್ ಇರ್ತಾರೆ. ಇಲ್ಲೇನಿರುತ್ತೆ, ಬಲವಾದ ಹೀರೋ ಇರಲ್ಲ. ಎಕ್ಸಾಂಪಲ್ ಎರಡು ಥರ ಸೋಲು ಗೆಲುವು ಇರುತ್ತೆ ಸರ್. ಒಬ್ಬ ಡೈರೆಕ್ಟ್ರು ಅದ್ಭುತವಾಗಿ ಕತೆ ಮಾಡಿರ್ತಾನೆ, ಕಂಟೆಂಟ್ ಮಾಡಿರ್ತಾನೆ, ಥಿಯೇಟ್ರ್ ಒಳಗಡೆ ಸುಮಾರು ಅದ್ಭುತವಾಗಿ ಮಾಡಿರ್ತಾನೆ. ಅವನು ಹಾಕು ಒಲ್ ಒಬ್ಬ ಒಂದು ಫೇಸ್ ಹಾಕ್ಕೊಂಡಿರ್ತಾನೆ, ಆ ಫೇಸು ಒಳಗೆ ಹೊರಗಿರೋ ಆಡಿಯನ್ಸ್ನ ಕರ್ಕೊಂಬರೋದ್ರೊಳಗಡೆ ಸೋತೋಗ್ಬಿಟ್ಟಿರುತ್ತೆ ಸರ್.